ಇಷ್ಟೊತ್ತು NDA ಕೂಟದ ಸರ್ಕಾರ ರಚನೆಯ ಕಸರತ್ ನೋಡಿದ್ರಿ. ಇನ್ನು ಕೇಂದ್ರದಲ್ಲಿ ಅಧಿಕಾರ ಹಿಡಿಯೋದಕ್ಕೆ INDIA ಕೂಡ ತಂತ್ರಗಾರಿಕೆಯನ್ನ ನಡೆಸ್ತಾ ಇದೆ. ಅಧಿಕಾರ ಹಿಡಿಬೇಕು ಅಂದ್ರೆ ಎರಡೂ ಕೂಟಗಳು ಕೂಡ ಮ್ಯಾಜಿಕ್ ನಂಬರ್ ಅನ್ನ ರೀಚ್ ಆಗಿಲ್ಲ. ಹೀಗಾಗಿ ಹೇಗೆ ಸರ್ಕಾರ ರಚನೆ ಮಾಡಬೇಕು ಅಂತ ಇವತ್ತು ಸಂಜೆ 6 ಗಂಟೆಗೆ INDIA ಮೈತ್ರಿಕೂಟದ ಮೀಟಿಂಗ್ ನಡೆಯುತ್ತೆ. ಈ ಮೀಟಿಂಗ್ನಲ್ಲಿ ಕೆಲವೊಂದು ಕ್ಷೇತ್ರಗಳಲ್ಲಿ ಸೋಲೋದಕ್ಕೆ ಕಾರಣ ಏನು, ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ್ಯಾವ ಗ್ಯಾರಂಟಿ ವರ್ಕೌಟ್ ಆಗಿದೆ, ಮುಂದೆ ಸರ್ಕಾರ ರಚನೆ ಮಾಡೋದಕ್ಕೆ ಏನ್ ಕಸರತ್ ಮಾಡಬಹುದು, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಸಭೆಯಲ್ಲಿ INDIA ಒಕ್ಕೂಟದ ಸಭೆಗೆ ತೆರಳಿದ್ದಾರೆ ಈಗಾಗಲೇ NCP ನಾಯಕ ಶರದ್ ಪವಾರ್ ಅವರ ಭಾಗಿ ಕೂಡ ಇರುತ್ತೆ. ಪವಾರ್ ಜೊತೆ NCP ನಾಯಕಿ ಸುಪ್ರಿಯಾ ಸುಳೆ ಕೂಡ ಪ್ರಯಾಣವನ್ನ ಬೆಳೆಸಿದ್ದಾರೆ. ಇವತ್ತಿನ INDIA ಮೈತ್ರಿ ಒಕ್ಕೂಟದ ಸಭೆಯಲ್ಲಿ ಸರ್ಕಾರ ರಚನೆಯ ಮುಂದಿನ ತೀರ್ಮಾನಗಳ ಬಗ್ಗೆ ಚರ್ಚೆ ಆಗ್ತಾ ಹೋಗುತ್ತೆ. ಏನ್ ತೀರ್ಮಾನವನ್ನ ತೆಗೆದುಕೊಳ್ಬಹುದು, ಯಾರ ಬೆಂಬಲವನ್ನ ಪಡ್ಕೊಂಡು ಸರ್ಕಾರ ರಚನೆ ಮಾಡಬಹುದು, ಯಾರ್ಯಾರಿಗೆ ಏನ್ ಆಫರ್ ಕೊಟ್ರೆ ನಮ್ಮ ಮೈತ್ರಿಕೂಟಕ್ಕೆ ಸಾಥನ್ನ ಕೊಡಬಹುದು ಅಂತ ಈಗಾಗಲೇ INDIA ಒಕ್ಕೂಟದಿಂದ ಕೂಡ ಒಂದಷ್ಟು ಕಸರತ್ತನ್ನ ಮಾಡಲಾಗ್ತಾ ಇದೆ. ಯಾರು ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡಬಹುದು, ಸಪೋರ್ಟ್ ಮಾಡಬೇಕು ಅಂದ್ರೆ ಈಗಾಗಲೇ NDA ಒಕ್ಕೂಟದ ಜೊತೆಗೆ ಹೋಗೋದಕ್ಕೆ ಹೇಗೆ ಬೇರೆ ಬೇರೆ ನಾಯಕರು ಒಂದಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೋ, INDIA ಒಕ್ಕೂಟಕ್ಕೆ ಬರಬೇಕು ಅಂದ್ರೂ ಕೂಡ ಅವರ ಬೇಡಿಕೆಗಳಿದ್ದೇ ಇರ್ತವೆ. ಹಾಗಾಗಿ ಅವರ ಬೇಡಿಕೆಗಳನ್ನ ಈಡೇರಿಸಿ ಸರ್ಕಾರ ರಚನೆ ಮಾಡೋದಕ್ಕಾಗುತ್ತಾ, ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗ್ತಾ ಹೋಗುತ್ತೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಸೇರಿದಂತೆ ಅನೇಕರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿ ಚರ್ಚೆ ಮಾಡ್ತಾ ಹೋಗ್ತಾರೆ ಮುಂದಿನ ನಡೆ ಏನು ಅಂತ. ಈಗಾಗಲೇ TDP ಅದೇ ರೀತಿಯಾಗಿ JDU ಪಕ್ಷದ ನಾಯಕರಿಬ್ಬರು ಕೂಡ ಕಿಂಗ್ ಮೇಕರ್ ಆಗ್ಬಿಟ್ಟಿದ್ದಾರೆ nitish kumar ಮತ್ತೆ ಚಂದ್ರಬಾಬು ನಾಯ್ಡು. ಅವರನ್ನ ಸೆಳೆಯುವಂತ ಪ್ರಯತ್ನ ಕೂಡ ಈಗಾಗಲೇ NDA ಹಾಗೂ INDIA ಮೈತ್ರಿ ಒಕ್ಕೂಟದಿಂದ ನಡೀತಾ ಇದೆ. ಯಾರ ಕಡೆ ಯಾವ ಕಡೆ ಹೋಗ್ತಾರೆ ಅಂತ ಅವರೊಂದಷ್ಟು ಕಂಡೀಷನ್ಸ್ನ ಇಟ್ಕೊಂಡು NDA ಕಡೆ ಹೋಗ್ತಾ ಇದ್ದಾರೆ. ಕಂಡೀಷನ್ಸ್ಗೆ ಓಕೆ ಅಂತಾರ NDA ಕೂಟದಿಂದ ಅನ್ನುವಂಥ ಕುತೂಹಲ ಕೂಡ ಇದೆ. ಹಾಗಾಗಿ ಅವರೇನಾದ್ರೂ ಅಲ್ಲಿ ಹೋಗ್ಲಿಲ್ಲ, ಅವ್ರಿಗೆ ಸಾಥ್ ಕೊಡ್ಲಿಲ್ಲ ಅಂತ ಅಂದ್ರೆ ಇಲ್ಲಿ INDIA ಒಕ್ಕೂಟದಲ್ಲಿ ಕೂಡ ಅವರಿಗೆ ಆಫರ್ ಇದೆ, ಅಂದ್ರೆ ನಮ್ಮ ಜೊತೆಗೆ ಬನ್ನಿ ಅನ್ನುವಂಥ ಬೇಡಿಕೆ ಕೂಡ ಇದೆ. ಹಾಗಾಗಿ ಇಲ್ಲಿ ಹೋದ್ರೆ INDIA ಒಕ್ಕೂಟಕ್ಕೆ ಸೇರ್ಕೊಂಡ್ರೆ ಇಲ್ಲಿ ಏನ್ ಬೇಡಿಕೆಗಳನ್ನ ಇಡ್ಬೋದು, ಯಾವ ರೀತಿ ಸರ್ಕಾರ ರಚನೆಗೆ ಸಾಥ್ ಕೊಡ್ಬೋದು ಹಾಗೂ ಕೂಡ ಒಂದಷ್ಟು ಕುತೂಹಲಗಳಿದ್ದಾವೆ. ಹಾಗಾಗಿ INDIA ಒಕ್ಕೂಟ ಏನಿದೆ ಈ ಬಾರಿ ಗೆದ್ದೇ ಗೆಲ್ತೀವಿ ಅಂತ ಇವರು ಕೂಡ ಹೇಳ್ಕೊಳ್ತಾ ಇದ್ರು. ಒಂದ್ ಕಡೆ NDA ಕೂಡ ಈ ಅಬ್ಕಿ ಬಾರ್ 400 ಪಾರ್ ಅಂತ 400 ಗಡಿ ದಾಟ್ತೀವಿ ಅಂತ ಹೇಳ್ತಿದ್ರು, ಅದು ಆಗ್ಲಿಲ್ಲ. ಈ ಕಡೆ ಮ್ಯಾಜಿಕ್ ನಂಬರ್ ಕೂಡ ಎರಡೂ ಕೂಟಗಳಿಗೆ ಬರಲಿಲ್ಲ, ಮೈತ್ರಿ ಒಕ್ಕೂಟಗಳಿಗೆ. ಹಾಗಾಗಿ ಈಗ ಸರ್ಕಾರ ರಚನೆ ಮಾಡೋದೇ ಒಂದ್ ರೀತಿ ಉದ್ವಿಗ್ನ ಪರಿಸ್ಥಿತಿ ಉಂಟಾದಂತಾಗ್ಬಿಟ್ಟಿದೆ. ಹೇಗೆ ಸರ್ಕಾರವನ್ನ ರಚನೆ ಮಾಡಬೇಕು, ಅಂಗಪಕ್ಷಗಳನ್ನ ನಮ್ಮ ಜೊತೆಗೆ ತೆಗೆದುಕೊಂಡು ಅವರ ಸಾಥ್ ಪಡ್ಕೊಂಡು ಸರ್ಕಾರ ರಚಿಸಿದ್ದೇ ಆದಲ್ಲಿ ಏಕಸ್ವಾಮ್ಯವಾಗಿ ಅಧಿಕಾರ ನಡೆಸುವಂತಿಲ್ಲ, ಚಲಾಯಿಸುವಂತಿಲ್ಲ, ಅವರ ಒಪ್ಪಿಗೆ ಪಡ್ಕೊಳ್ಬೇಕಾಗತ್ತೆ. ಹೀಗಾಗಿ ಒಂದಷ್ಟು ಸವಾಲುಗಳಿದ್ದಾವೆ. ಇತ್ತ NDA ಕೂಟಕ್ಕೂ ಅದೇ ಸವಾಲು, INDIA ಕೂಟಕ್ಕೂ ಅದೇ ಸವಾಲು. INDIA ಕೂಟ ಹಾಗಾದ್ರೆ ಏನ್ ಮಾಡುತ್ತೆ, ಯಾರ್ಯಾರನ್ನ ಸೆಳೆಯುವಂತ ಪ್ರಯತ್ನ ಮಾಡ್ಬೋದು? ಇವತ್ತಿನ ಸಭೆಯಲ್ಲಿ ಅದರ ಬಗ್ಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಸಲಹೆ ಸೂಚನೆಗಳು ಕೂಡ ಚರ್ಚೆ ಆಗ್ತಾ ಹೋಗ್ತವೆ. ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ, ಸರ್ಕಾರ ರಚನೆ ಮಾಡೋದಕ್ಕೆ ಏನ್ ತೀರ್ಮಾನಗಳನ್ನ ಕೈಗೊಳ್ಳಬಹುದು ಅನ್ನೋದ್ರ ಬಗ್ಗೆ, ಸಿದ್ಧತೆ ಬಗ್ಗೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತೆ.